ನಮ್ಮ ಬ್ಯಾಂಡಲ್ಲಿ ಒಂದು ಇಲ್ಲ ಅಂದರೆ ಇನ್ನೂರು ಪಿಕ್ಚರಲ್ಲಿ ನಮ್ಮ ಬ್ಯಾಂಡ್ ಸೆಟ್ ಇದೆ. ಹೌದು, ಮುತ್ತಣ್ಣ ಪಿ ಪಿ ಊದುವ ಅದೆಲ್ಲ ನಮ್ಮದೇ.
ಶಿವಣ್ಣ ಕುಣಿವಾಗ ಹಾ
ಬ್ರಾಸ್ ಬ್ಯಾಂಡ್ ಅಂತ ಮಾಡಿದ್ದೆ ನಮ್ಮ ಅಪ್ಪ ಅವರು, ಬೆಂಗಳೂರು ಫಸ್ಟ್.
ಬೆಂಗಳೂರು ಫಸ್ಟು. ಸ್ನೇಹಿತರೆ, ನಿಮ್ಗೆ ಈ ಒಂದು ವಿಶೇಷ ಕಥೆಗೆ ಸ್ವಾಗತ ಕೋರ್ತಾ ಕಲಾ ಮಾಧ್ಯಮಕ್ಕೆ ಸ್ವಾಗತ ಸ್ನೇಹಿತರೆ. ನಾವೀಗ ಬೆಂಗಳೂರಿನ ಪ್ರಮುಖವಾದ ಕೇಂದ್ರ ಕಲಾಸಿಪಾಳ್ಯದಲ್ಲಿದ್ದೀವಿ ಸ್ನೇಹಿತರೆ. ಕಲಾಸಿಪಾಳ್ಯ ಅಂದ ತಕ್ಷಣ ನಿಮ್ಗೆ ನೂರಾರು ಇಮೇಜ್ ಬಂದ್ಬಿಡುತ್ತೆ ಬಿಡಿ, ಬಸ್ ಸ್ಟ್ಯಾಂಡ್ ಜೊತೆಗೆ ಮಾರ್ಕೆಟು ಅದು ಇದು ಎಲ್ಲ ಬರ್ತವೆ. ಆದರೆ ಭಾಳ ಪ್ರಮುಖವಾಗಿ ಸ್ನೇಹಿತರೆ, ಇಲ್ಲಿ ನಾನು ಒಂದು ಸಂಗೀತದ ಸಂಸ್ಥೆ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಭಾರತ್ ಬ್ರಾಸ್ ಬ್ಯಾಂಡ್ ಸಂಸ್ಥೆ ಸ್ನೇಹಿತರೆ, ನೀವು ನೋಡ್ಬೋದು ಬೋರ್ಡಲ್ಲೇ ಇದೆ. ಸ್ಟಾರ್ಟೆಡ್ ಇನ್ ನೈನ್ಟೀನ್ ಫಾರ್ಟಿ, ಸಾವಿರದ ಒಂಬೈನೂರ ನಲವತ್ತರಲ್ಲಿ ಸ್ಟಾರ್ಟ್ ಆಗಿದೆ ಅಂತ ಬೋರ್ಡ್ ಹಾಕಿದ್ದಾರೆ. ರಮೇಶ್ ಕುಮಾರ್ ಅವರು ಅದ್ರ ಮಾಲೀಕರು. ಏನಿದ್ರ ಕಥೆ, ಈ ಬ್ರಾಸ್ ಬ್ಯಾಂಡ್ನ ಸಂಸ್ಥೆಯ ಕಥೆ ಕೇಳೋಣ, ಒಳಗಡೆ ಹೋಗೋಣ, ಮಾತಾಡೋಣ ಬನ್ನಿ ಸ್ನೇಹಿತರೆ.
ಬನ್ನಿ ಸರ್, ಚೆನ್ನಾಗಿದೆ ಸರ್,
ಹೇಗಿದ್ದೀರಿ ರಮೇಶ್ ಸರ್? ಎಸ್ ಸರ್, ನಮ್ಮನ್ನ ಮೊಟ್ಟ ಮೊದಲಿಗೆ ಬರಮಾಡ್ಕೊಂಡಿದ್ದು ಗಂಗಾಧರ್, ನಿಮ್ಗೆ ಮೊದಲು thanks ನಿಮಗೆ.
ಒಳ್ಳೆ.
ನಮಸ್ತೆ ಎಲ್ಲ Kalamadhyama ಜನರಿಗೆ ನಮಸ್ಕಾರ ಹಾಗೂ ಎಲ್ಲ ಕನ್ನಡಿಗರು ನಮಸ್ಕಾರ.
Thank you thank you thank you. Instruments
ನಮ್ಮದು ಇನ್ಸ್ಟ್ರೂಮೆಂಟ್ ಎಲ್ಲ ಇಲ್ಲಿ ಕೆಲವು ಗೋಡನಲ್ಲಿ ಇಕ್ಕಿದ್ವಿ, ಎಲ್ಲ ಇದೆ, ಎತ್ ಎತ್ಕೊಳ್ಳಿ ಸರ್.
ಎತ್ ಬಂತು. ಹಾಂ ಹಾಂ ಕೊಡಿ. ಅಲ್ಲ ನೀವು ಓನರ್
ಅದೆತ್ತು ಟ್ರಂಪೆಟ್ ಎತ್ತು, ಎಪ್ಪನೆಮ್ ಎತ್ತು ಸ ಬಾ ಕೃಷ್ಣ.
ಬಾ ಕೃಷ್ಣ ಅವರೇ ಬನ್ನಿ.
ಕಾಪಿನ ಟೀನ ಫಸ್ಟ್ ಅದು ಹೇಳಿ ಸರ್.
ಇಲ್ಲ ಅವ್ರ ಹೆಸರು
ನಮ್ಮ ತಾತ ಅವರು ಭಾಳ ಜೋಸಫ್ ನಾರಾಯಣ ಸ್ವಾಮಿ ಅಂತ ಇದ್ದಿದ್ದವ್ರ ಹೆಸರು
ಅದೇ ಅವರು.
ಹೌದು,
ಅವರು.
ಹಾಂ
ಆದರೆ ಅವ್ರ ಬಡತನಕ್ಕೆ ಅವರು ಕನ್ವರ್ಟ್ ಆಗಿಬಿಟ್ರು, ಜೋಸಫ್ ಅಂತ ಆಗಿದ್ರು.
ಹ್ಞೂ
ಆಮೇಲೆ ಮಕ್ಕಳಿಗೆಲ್ಲ ತಿರ್ಗಾ ಕ್ರಿಶ್ಚಿಯನ್ಸ್ ಬೇಡ, ಹಿಂದೂ ಅಲ್ಲೇ ಇರಲಿ ಅಂತ ಹಿಂದೂ ಹೆಸರು ಇಕ್ಕಿದ್ರು ಅವರು. ಅವ್ರಿಗೊಂದು ಮಗು. ಆಮೇಲೆ ಅವ್ರ ಯಜಮಾನ್ರ ಜೊತೆಲಿ ಅವ್ರ ತಮ್ಮಂದರು ಇದ್ದರು.
ಹಾಂ
ಅವರು ಏಯ್ಟಿ ಫೋರಲ್ಲಿ ಬಂದಿದ್ದರು ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಇಲ್ಲಿ ಕಷ್ಟಪಟ್ಟಿದ್ದಾರೆ ಅವ್ರ ಜೊತೆಯಲ್ಲೇ.
ಹ್ಞೂ
ಅಪ್ಪ ಅವರು ಅಪ್ಪ ಅವರು ದೊಡ್ಡವರು, ಸಿಂಗಲ್ ಆಗೇ ಇಲ್ಲಿ ಓಪನ್ ಮಾಡಿದವರು.
ಹ್ಞೂ
ಅವ್ರು ಹೋಗಿ ಕೆಲಸ ಕಲ್ತಿದ್ದು ಪೂನಾ ಅಲ್ಲಿ sir. Poona Poona Darbar brass band ಅಂತ ಇದೆ.
ಪೂನಾಲ್ ಕಲ್ತಿ.
ಹಾಂ ಈಗಲೂ ಇದೆ.
ಹಾಂ
ಹೌದು ಸರ್.
ಹಾಂ
ಇದೆ, ಗಣೇಶ್ ಪೇಟೆಯಲ್ಲಿ ಇದೆ ಪೂನಾ ಅಲ್ಲಿ.
ಹಾಂ
ಅಲ್ಲಿ ಹೋಗಿ ಅವರು ಬಡತನದಲ್ಲಿ ಹೋಗಿ ಕಲ್ತ್ಕೊಂಡು ಅಲ್ಲಿರೋ ಸಿಸ್ಟಮ್ ಏನೇನೈತೋ ಎಲ್ಲ ಅವ್ರು ಕಲ್ತ್ಕೊಂಡು, ರಿಕಾರ್ಡ್ ಹೆಂಗೆ ಮಾಡೋದು, ಡ್ರೆಸ್ ಡ್ರೆಸ್ಗಳು ಹೆಂಗೆ ಹಾಕೋದು, ಲೈನ್ ಹೆಂಗೆ ಹೋಗೋದು, ಯಾವ ಜಾತಿಗೆ ಯಾವ ಹಾಡು ಬಾರಿಸ್ಬೇಕು, ಯಾವ ಪ್ರೊಸೀಜರ್ ಇದೆ ಅದೆಲ್ಲ ಅವ್ರು ಮಾಡಿದ್ದಾರೆ. ಅವ್ರು ಮಾಡಿನ ಇವಾಗ ಹಿಂಗೆ ಹಿಂಗೆ ಮಾಡಿರೋದು. ಮತ್ತು ನಾವು ಎಲ್ಲ ಕಾರ್ಯಕ್ರಮಗಳಿಗೆ ಹೋಗ್ತೀವಿ. ಅಣ್ಣಮ್ಮ ದೇವ್ರಿಗೆ ಹೋಗ್ತೀವಿ, ಗಣಪತಿಗೆ ಹೋಗ್ತೀವಿ, ಶೂಟಿಂಗ್ಗೆ ಹೋಗ್ತೀವಿ, ಏನು ಸರ್, ಮಾರೋಡಿಸ್ಗೆ ಮದುವೆಗೆ ಹೋಗ್ತೀವಿ. ಮಾರೋಡಿದು ಅವ್ರದ್ದು ಹಬ್ಬ ಮಾಡ್ತಾರೆ, ಉಪವಾಸ ಇರ್ತಾರೆ, ಅದೆಲ್ಲ ಮಾಡ್ತಾರೆ. ಈ ಬೆಂಗಳೂರಿನಲ್ಲಿ ಒಂದು ಇನ್ನೂರು ದೇವಸ್ಥಾನ ಇದೆ, ಮಾರೋಡಿ ದೇವಸ್ಥಾನ. ಅದಕ್ಕೆಲ್ಲ ನಮ್ಮದು ಬ್ಯಾಂಡ್ ಸೆಟ್ಟು ಎಲ್ಲ ಹೋಗ್ತಾ ಇರ್ತದೆ. ಇದು ಎಂಬತ್ತು ವರ್ಷದಿಂದ ಇದೆ ಅಂಗಡಿ. ಇಲ್ಲಿಂದ ಕೆಲಸದವ್ರು ಬಿಟ್ಟವರೆಲ್ಲ ಬೇರೆ ಬೇರೆ ಅಂಗಡಿಗಳು ಮಾಡ್ಕೊಂಡಿದ್ದಾರೆ. ಅವರೆಲ್ಲರೂ ನಮ್ಮ ಕಡೆನೇ ಚೆನ್ನಾಗಿದ್ದಾರೆ. ಇಲ್ಲಿ ಇಬ್ಬರು ಭಾರತ್ ಬ್ಯಾಂಡ್ ಅಂತ ಹೆಸರು ಮಾಡಿದವರು ಜೆ ಸ್ವಾಮಿ ಮತ್ತು ಜೆ ಚಂದ್ರಶೇಖರ್ ಅಂತ, ಅವ್ರು ಬ್ಯಾಂಡ್ ಮಾಸ್ಟ್ರು.
ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು.
ಅವರಿಬ್ಬರೇ ಮಾಡಿದಿಲ್ಲಿ. ಅವ್ರ ಹೆಸರು ಹೇಳ್ಕೊಂಡು ನಾವು ಮಕ್ಕಳೆಲ್ಲ ಅವ್ರು ತಿಂದಿದ್ದ, ಅವರು ಕಷ್ಟಪಟ್ಟು ಹೆಸರು ಉಳಿಸ್ಕೊಂಡಿರೋದನ್ನ ನಾವು ಕಾಪಾಡಿಕೊಂಡು ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಬ್ಯಾಂಡ್ ನೈಂಟಿ ಟೂ ಅಲ್ಲಿ ಪ್ಯಾರಿಸ್, ಸ್ವಿಟ್ಜರ್ಲ್ಯಾಂಡು, ಲಂಡನ್ ಎಲ್ಲ ಹೋಗಿದೆ.
ವೀಸಾ ಎಲ್ಲ ಮಾಡಿಬಿಟ್ಟು ಫಸ್ಟ್ ಸ್ವಿಟ್ಜರ್ಲ್ಯಾಂಡ್ಗೆ ಹೋದ್ವಿ. ಆಮೇಲೆ ಲಂಡನ್ನು, ಪ್ಯಾರಿಸ್ಸು, ಸ್ವಿಟ್ಜರ್ಲ್ಯಾಂಡು, ವಿಲೈ ಫ್ರಾನ್ಸು, ಅದಕ್ಕೆಲ್ಲ ಮೆಚ್ಚುಗೆ ಪಡೆದು ಅಲ್ಲ ಆ ಸಮಯದಲ್ಲೇ ಒಂದು ಐವತ್ತು ಸಾವಿರ ರೂಪಾಯಿವರೆಗೂ ನಮಗೆ ಟಿಪ್ಸ್ ಕೊಡೋ ಥರ ಕೊಟ್ಟಿದ್ದರು ಆವಾಗಲೇ.
ನೈಂಟಿ ಟೂಲ ಐವತ್ತು ಸಾವಿರ ರೂಪಾಯಿ ಟಿಪ್ಸು. ಹ್ಞೂ
ಒಂದೇ ಪಾರ್ಟಿ ಅಲ್ಲ ಸರ್, ಒಂದೂವರೆ ತಿಂಗಳಿದ್ವಲ್ಲ, ಒಂದೂವರೆ ತಿಂಗಳು ಇದ್ದಿದ್ದ ಕಾಲೇ ಅಲ್ಲಿ ಇಂಗ್ಲೀಷ್ನವ್ರಿಗೆ ನಾವು ಇಂಗ್ಲೀಷ್ ನಮ್ಗೆ ಬಾರ್ಸೋಕ್ಕೆ ಬರೋಲ್ಲ ಜಾಸ್ತಿ, ಒಂದೋ ಎರಡೋ ಬಾರಿಸ್ತೀವಿ ಹಾಡುಗಳು.
ಹ್ಞೂ ಹಾಂ, ಅಂದರೆ ಇಂಗ್ಲೀಷ್ ಹಾಡುಗಳು ನೀವು ಇನ್ಸ್ಟ್ರೂಮೆಂಟಲ್ಲೇ ಬರ್ಸ್ಬೇಕು.
ಹೌದು, ಇನ್ಸ್ಟ್ರುಮೆಂಟಲ್ಲಿ ಬಾರಿಸೋದು.
ಇವ್ರು ಬರ್ತಾರೆ ಸರ್.
ಹಾಂ
ಅದೇನಂದರೆ ಇಲ್ಲಿಂದ ಅವರು ಕನ್ನಡದವರು, ತಮಿಳ್ನವರು, ತೆಲುಗುನವರೆಲ್ಲ ಅಲ್ಲಿ ಹೋಗಿ ಸೆಟ್ಲ್ ಆಗಿದಾರಲ್ಲ, ಅವ್ರಿಗೆ ಖುಷಿ ಪಡ್ಸೋಕೆ ಅವನು ಇಂಗ್ಲೀಷ್ನವ್ನು ಮಾಡಿದ್ದು.
ಹಾಂ ಹಾಂ
ಫಸ್ಟು ಸ್ಟ್ರೀಟ್ನಲ್ಲಿ ಬಾರಿಸ್ಬೇಕು ಅಡ್ವರ್ಟೈಸ್ಗೆ. ಅವ್ರ ಹಿಂದಗಡೆ ಬ್ಯಾನರ್ ಕಟ್ಕೊಂಡು ಈ ಥರ ಬೆಂಗಳೂರಿಂದ ಭಾರತ್ ಬ್ಯಾಂಡ್ ಅಂತ ಬಂದಿದೆ, ಅವ್ರ ಕಾರ್ಯಕ್ರಮ ಕೊಡ್ತಾರೆ ಅದರ ಹಾಲಲ್ಲಿ, ಅಲ್ಲಿ ಬಂದು ನೀವು ನೋಡ್ಬೋದು ಅಂತ ಅವನು ಟಿಕೆಟ್ ಎಲ್ಲ ಮಾಡಿ ಅಲ್ಲಿ ಮಾಡ್ಕೊಂಡಿದ್ರು. ಇವಾಗ ನಾವು ಮೂರು ಅಣ್ಣ ತಮ್ಮರು ಹೋಗಿದ್ವಿ. ನಮ್ಮ ಬ್ರದರ್ ಒಬ್ಬರು ಸ್ವಲ್ಪ ಮೈ ತೊಂದರೆ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು. ನಾವು ಇಬ್ಬರೇ ಅಣ್ಣ ತಮ್ಮರಿದ್ದೀವಿ. ಜೊತೆಯಲ್ಲಿ ನಮ್ಮ ತಮ್ಮನ ಮಗನೂ ಇದ್ದಾನೆ. ಮಿಕ್ದವ್ರು ಕೆಲಸದವರೆಲ್ಲ ನಮ್ಮ ಹತ್ರ ಅಳು ಅಳಬರು ಯಾರು ಇದ್ದಾರೆ ಅವರು ಇದ್ದಾರೆ. ಎಮರ್ಜೆನ್ಸಿಗೆ ಹೊಸಬರೆಲ್ಲ ಬರ್ತಾರೆ. ಎಲ್ಲರೂ ಕ ಎಲ್ಲರೂ ಕಷ್ಟಪಟ್ಟು ದುಡಿದು ಹೆಸರು ಮಾಡಿಕೊಂಡು ಹೋಗ್ತಾಯಿದ್ವಿ. ಕನ್ನಡ ಪ್ರೋಗ್ರಾಮ್ಗೆ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ, ಆಯ್ತಾಯ್ತಲ್ಲ. ಇಂಡಿಯನ್ ಪೆಂಡಿನ್ ಮಾಡ್ತೀವಿ, ಆಗಸ್ಟ್ ಫಿಫ್ಟೀನ್ತು ಬಾರಿಸ್ತೀವಿ, ಮಾರವಾಡಿಸ್ದು ಬಾರಿಸ್ತೀವಿ, ಸಿಂಧಿದು ಬಾರಿಸ್ತೀವಿ. ಮರಾಠಿಯವ್ರ ಮದುವೆ ಬರುತ್ತೆ, ಮರಾಠಿಯಲ್ಲಿ ರಜಪೂತ್ ಅಂತ ಇದ್ದಾರೆ, ಅವರು ಬಾರಿಸ್ತಾರೆ. ಜೊತೆಗೆ ನಾವು ಕುದುರೆನೂ ಗಂಡಿಗೆ ಕುದುರೆಗೂ ನಾವು ಬುಕ್ ಮಾಡ್ಕೊತೀವಿ.
ಓ, ಮದುಮಗ ಕುದುರೆ ಮೇಲೆ ಕೂತಿರ್ತಾನಲ್ಲ,
ಹೌದು.
ಹಾಂ, ಮದುಮಗ ಕುದುರೆ, ಬಿಳಿ ಕುದುರೆನೂ ಇದೆ, ಕೆಂಪುದು ಇದೆ.
ಆ ಬಿಳಿ ಕುದುರೆ.
ಅದೆಲ್ಲ ಶೂಟಿಂಗ್ಗಳಿಗೆ ಹೋಗೋದು ಸರ್. ಈ ಪ್ಯಾಲೇಸ್ ಗ್ರೌಂಡಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಹಾಲ್ಗಳಿದೆ.
ಹಾಂ
ಅಲ್ಲಿಗಳಲ್ಲಿ ಸೀಸನ್ ಅವ್ರದ್ದು ಮುಹೂರ್ತ ಯಾವಾಗಿರುತ್ತೋ ಆವಾಗ ಒಂದೂವರೆ ತಿಂಗಳು ಎರಡು ತಿಂಗಳು, ಅವಾಗ ಒಂದೂವರೆ ತಿಂಗಳು ಎರಡು ತಿಂಗಳು ಬರ್ತದೆ, ಅದು ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಮತ್ತು ತಮಿಳಿಯನ್ಸ್ದು ಆಡಿ ಅಂತ ಬರುತ್ತೆ, ಆಷಾಢ, ಆಷಾಢದಲ್ಲಿ ಅವ್ರದ್ದು ಕಾರ್ಯಕ್ರಮ ಎಲ್ಲ ಮಾಡ್ತಾರೆ. ಅವು ಕಾರ್ಯಕ್ರಮ ಮಾಡುವಾಗ ಅದು ತಕ್ಕಂಗೆ ನಾವು ಸಾಂಗ್ಸ್ ಎಲ್ಲ ಮಾಡ್ಕೊತೀವಿ. ಫಸ್ಟೆಲ್ಲ ರೆಕಾರ್ಡ್ ಪ್ಲೇಯರಲ್ಲಿ ಮಾಡ್ತಾಯಿದ್ವಿ, ಗ್ರಾಮ್ ಫೋನ್ ಅಂತ ಇತ್ತು ಅದು ಪ್ಲೇಟಲ್ಲಿ.
ಹೌದಾ, ಕಪ್ಪು ಕಲರ್ ಪ್ಲೇಟು
ಹಾಂ, ಅದೆಲ್ಲ ಆಗಿಬಿಟ್ಟು ಆಮೇಲೆ ಟೇಪ್ ರೆಕಾರ್ಡರ್ ಬಂತು, ಆಮೇಲೆ ಸಿ ಡಿ ಬಂತು. ಸಿ ಡಿ ಬಂದಮೇಲೆ ಆಮೇಲೆ ಇವಾಗ ಫೋನಲ್ಲೇ ನಾವು ಅದರಲ್ಲಿ ಅಜ ಅಜ ಮಾ ಅಡ್ಜಸ್ಟ್ ಮಾಡಿಕೊಂಡು
ಪ್ಲೇ ಮಾಡ್ತೀರಾ?
ಪ್ಲೇ ಅಂದರೆ ಇವರು
ಅದಲ್ಲಿ ಅದಲ್ಲಿರೋದು ಹೊಸ ಹೊಸ ಹಾಡುಗಳು ಬಂದರೆ ನಾವು ಅದಲ್ಲೇ ಯೂಟ್ಯೂಬಲ್ಲಿ ಇಳಿಸ್ಕೊಂಡು ಅದಲ್ಲೇ ನಾವು ಮಾಡಿಕೊಂಡು ನಮಗೆ ಯಾವ ಥರ ಬೇಕೋ ಆ ಥರ ನಾವು ಮಾಡ್ಕೊಂಡು ಹೋಗ್ತಾಯಿದ್ವಿ.
ರೆಕಾರ್ಡಿಂಗ್.
ಹ್ಞೂ ಹ್ಞೂ
ಇಲ್ಲಿ ಯಾರು ಬ್ಯಾಂಡವ್ರು ಯಾರು ನಿಷ್ಠುರ ಇಲ್ಲ, ಎಲ್ಲರೂ ಅವ್ರವ್ರ ಪಾಟಿಗೆ ಅವ್ರವ್ರು ತಿಂತಾ ಇದ್ದಾರೆ, ಅವ್ರವ್ರ ಪಾಟಿಗೆ ಅವ್ರವ್ರು ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ. ಯಜಮಾನ್ರುಗಳೆಲ್ಲ ಒಂದಾಗೇ ಇದ್ದಾರೆ. ಕೆಲಸದವರು ಏರ್ಪೇರು ಆಗುತ್ತೆ.
ಇವ್ರು ನೋಡಿದ್ರೆ ಅವ್ರಿಗಾಗಲ್ಲ, ಅವ್ರು ನೋಡಿದ್ರೆ ಇವ್ರಿಗಾಗಲ್ಲ, ಒಂದೊಂಥರ. ಇದು ಸಮುದ್ರ ಸರ್. ಇದು ಯಾರು ನೀವು ಚೆನ್ನಾಗಿ ಕಷ್ಟಪಡ್ತೀರೋ ಅವರು ಚೆನ್ನಾಗಿ ಕೊಂಡಾಡ್ತಾರೆ, ಯಾರು ಚೆನ್ನಾಗಿಲ್ಲ ಅಂದರೆ ಗಿರಾಕಿಗಳು ಅವ್ರು ಸಿಕ್ಕೋಲ್ಲ. ಆ ಥರ ಹೋಗ್ತಾ ಇದೆ. ನಮ್ಮ ಹತ್ರ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ಕೊತೀವಿ. ಎಕ್ಸ್ಟ್ರಾ ಇರೋದು ನಮ್ಗೆ ಗೊತ್ತಿರೋರ್ಗೆ ಹೇಳ್ಬಿಡ್ತೀವಿ ನಾವು, ಬೇರೆಯವ್ರದ್ದು ಇದೆ ಸರ್, ನಮ್ಮ ನಮ್ಮ ಬ್ಯಾನರ್ ಇಲ್ಲ ಬೇರೆಯವ್ರದ್ದು, ನೀವು ಇಷ್ಟ ಇದ್ದರೆ ಮಾಡ್ಕೊಳ್ಳಿ ಸರ್. ಅವ್ರೇನು ಹೇಳ್ತಾರೆ, ನಿಮ್ಮ ಪರವಾಗಿ ನಮ್ಗೆ ಹೇಳ್ಕೊಡಿ ಸರ್ ಅಂತ ಹೇಳ್ತಾರೆ.
ಇದು ಅಂಗಡಿ ಬಂದು ಯಶಸ್ವಿ ಆಗಿರೋದು
ಆ ಸಲುವಾಗಿ ನಾವು ಬೇರೆಯವ್ರು ಮಾಡ್ಕೊ. ಇನ್ನೊಂದು ನಮ್ಮ ಚಿಕ್ಕಪ್ಪ ಅವ್ರದ್ದು ಇನ್ನೊಂದು ಬ್ಯಾಂಡ್ ಇದೆ ಇಲ್ಲಿ, ಪ್ರಭಾತ್ ಬ್ಯಾಂಡ್ ಅಂತ.
ಪ್ರಭಾತ್ ಬ್ಯಾಂಡ್ ಅಂತಂದು
ಅವರು ಎಸ್ಪರ್ಟಾಗಿ ಹತ್ತು ವರ್ಷ ಆಯಿತು. ಅವ್ರ ಮಗನೇ ಸಿ ಅಪ್ಪು ಅಂತ ಅವ್ರು ಮಾಡ್ತಾರೆ.
ಮಗ ಅವ್ರು ನಡೆಸ್ತವ್ರೆ.
ಅವ್ರು ಕೀಬೋರ್ಡ್ ಮಾತ್ರ ನುಡಿಸ್ತಾರೆ. ನಾವು ಮೂರು ಅಣ್ಣ ತಮ್ಮರು ಎಲ್ಲ ಇನ್ಸ್ಟ್ರೂಮೆಂಟು ಬಾರಿಸ್ತೀವಿ. ನಮ್ಮಲ್ಲಿ ಲೇಡೀಸು ಇದ್ದಾರೆ, ಜೆಂಟ್ಸು ಇದ್ದಾರೆ. ಇಲ್ಲಿ ಕಲ್ತವರು ಹೈಟೆಕ್ಕಲ್ಲಿ ಹೋಗಿದ್ದಾರೆ. ನಾದಿರಾ ಅಂತ, ನಾದಿರಾ ಬಾನು ಅಂತ, ಎದೆ ತುಂಬಿದ ಹಾಡು ಅನ್ನುವಂಥ ಕಲರ್
ನಾದಿರಾ ಬಾನು.
ಹೋಗಿದ್ರೆ
ಚಾನಲ್ಲು
ಹೋಗೋಣ ಗಿಳಿಮರಿ ಮುತ್ತಾದ ಮೂಗಿಗೆ ಮೂಗುತ್ತಿ ಹಾಕುವೆ.
ಈ ಮಾಮರದಂತಹ ವೇದಿಕೆಗೆ ಒಂದು ಕೋಗಿಲೆ ಬಂದು ಹಾಡ್ದಾಗಿತ್ತು ಇವತ್ತು.
ಓ, ನಿಮ್ ಟ್ರೈನಿಂಗು.
ಹೌದು,
ನಮ್ಮ ಟ್ರೈನಿಂಗ್. ಇಲ್ಲೇ ಅವಳು ಅವಳು ಇದರಲ್ಲಿ ಸ್ಟೇಜ್ ಮೇಲೆ ಹೇಳ್ಬಿಟ್ಲು ಅವಳು, ನಾನು ಇಲ್ಲಿಂದಾನೇ ಕಲ್ತಿದ್ದು, ಇವ್ರ ಬ್ಯಾಂಡಿಂದಾನೇ ಕಲ್ತಿದ್ದು, ಇವರೇ ದೊಡ್ಡವರು, ಇವರು ಚಿಕ್ಕವರು, ಎಲ್ಲ ಸ್ಟೇಜ್ ಮೇಲೆ ಹೇಳ್ಬಿಟ್ಟು. ಅವಳು ಇಲ್ಲಿಂದಾನೇ ಬೆಳೆದಿದ್ದು ಅಂತ ಹೇಳಲಿಲ್ಲ, ಅವಳು ಇಲ್ಲೇ ಹುಟ್ಟಿದ್ದು ಅಂತ ಹೇಳ್ಬಿಟ್ಲು ಅವಳು. ಅರ್ಥ ಆಯ್ತು ಅವ್ರಿಗೆ. ಅವ್ರು ಅವ್ರ ತಾಯಿನೂ ಸಿಂಗರೇ, ಅವ್ರ ಅವ್ರ ಅಜ್ಜಿನೂ ಸಿಂಗರೇ. ಆ ಸಲುವಾಗಿ ಇವಾಗ ರೀಸೆಂಟಾಗಿ ಅವ್ರ ತಂಗಿನೂ ಸಿಂಗರ್ ಆಗಿದ್ದಾಳೆ, ಅವ್ರ ಕುಟುಂಬನೂ ಸಿಂಗರು, ಅವ್ರ ಅಪ್ಪನೂ ಸಿಂಗರೇ. ಆ ಥರ ಇಟ್ಕೊಂಡು ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ವಿ.
ಕನಸಿನಲ್ಲಿ ನಿನ್ನ ನೆನಪೇ ಸುಂದರ.
ಅಲ್ಲ, ಈ ಬ್ರಾಸ್ ಬ್ಯಾಂಡ್ ಅಂದ್ರೆ ಏನು? ಬ್ರಾಸ್ ಬ್ಯಾಂಡ್ ಅಂದ್ರೆ
ಬ್ರಾ ಬ್ರಾಸ್ ಬ್ಯಾಂಡ್ ಅಂದರೆ ವೆಸ್ಟರ್ನ್ ಮ್ಯೂಸಿಕ್ ಸರ್.
ಹಾ
ಕ್ಲಾಸಿಕಲ್ಲು ಬಾರಿಸ್ಬೋದು ಅದರಲ್ಲಿ, ಮತ್ತು ಫಿಲಿಮ್ ಹಾಡುಗಳು ಬಾರಿಸ್ಬೋದು, ಕೀರ್ತನರು ಬಾರಿಸ್ತಾರೆ, ಭಕ್ತಿ ಗೀತೆಗಳು ಬಾರಿಸ್ಬೋದು. ಮಾರೋಡಿಗಳಿಗೆ ಹೋದರೆ ಮಾರೋಡಿ ಸಾಂಗ್ ಥರ ಬಾರಿಸ್ತೀವಿ, ಹಾಲಿವುಡ್ ಸಾಂಗ್.
ಅಲ್ಲ, ಬ್ರಾಸ್ ಬ್ಯಾಂಡ್ ಅಂದ್ರೆ ಬ್ರಾಸ್ ಅಂದ್ರೆ ಮೆಟಲ್ ಅಲ್ವಾ?
ಬ್ರಾಸ್ ಅಂದರೆ ಹಿತ್ತಾಳೆ ಸರ್.
ಹೌದು,
ಹಿತ್ತಾಳೆ. ಸೊ ಬ್ರಾಸ್
ನಮ್ಮ ಬ್ಯಾಂಡ್ ಹೆಸರು new Bharat music brass.
brass
ಫಸ್ಟೆಲ್ಲ ಹಿತ್ತಾಳೆಲ್ಲೇ ಇತ್ತು ನಮ್ಮ ಡ್ರಮ್ಮು, ಅದು ಸೆಟ್ಟೆಲ್ಲ, ಅದೆಲ್ಲ ಎತ್ತು ನೋಡ್ಸು ತಾಸ.
ಓ ತೋರಿಸಿ ಸರ್.
ಇದು ನೋಡಿ,
ನೋಡಿ, ಇದು ಬೇಸ್ ಡ್ರಮ್ ಅಂತ.
ಹಾ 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 ಇದೇ ಇದು ಡ್ರಮ್ ಬ್ರಾಸ್.
ಇದು ಬೇಸ್ ಡ್ರಮ್ ಅಂತ, ಸೈಡ್ ಡ್ರಮ್ ತೋರ್ಸು ಸಾಕು. ಇದು ಚಾಪ್ ಡೋಲ್ ಅಂತ ಸರ್, ಚಾಪ್ ಡೋಲ್ ಅಂತ.
ಹಾ,
ಸೈಡ್ ಡ್ರಮ್ ನೋಡ್ಸ.
ಏನು ನಂಗೆ
ಅದು ನಾವು ಹಾಡಕ್ಕೆ ತಗ್ದಂಗೆ ಬಾರ್ಸಕ್ಕೆ ಅವ್ರು ಕಲ್ತಿರ್ತಾರೆ ಸರ್, ರಿದಮ್ ಅವ್ರು ಕಲ್ತಿರ್ತಾರೆ.
ಸೌಂಡ್ ಹಂಗೆ. ಹಾ ಹಾ
ಇವ್ರಿಗೆ ಸುಮ್ಮನೆ ಡೆಮೋ ನೋಡ್ಸಕ್ಕೆ ನೀವು ನೋಡ್ಸಂದ್ರಲ್ಲ, ನಾಳೆ ಪ್ರೋಗ್ರಾಮ್ ಇದೆ ಸರ್, ನಾಳೆ ಪ್ರೋಗ್ರಾಮಲ್ಲಿ ವಿತ್ ಡ್ರೆಸ್ ಹಾಕ್ಕೊಂಡು ನಿಂತಿರ್ತಾರೆ ಅವರು, ಡ್ರೆಸ್ ಹಾಕೊಂಡು ನಿಂತಿರ್ತಾರೆ.
ಸೂಪರ್.
ನಮ್ಮ ಬ್ಯಾಂಡಲ್ಲಿ ಒಂದು ಇಲ್ಲ ಅಂದರೆ ಇನ್ನೂರು ಪಿಕ್ಚರಲ್ಲಿ ನಮ್ಮ ಬ್ಯಾಂಡ್ ಸೆಟ್ ಇದೆ,
ಇನ್ನೂರು ಪಿಕ್ಚರಲ್ಲಿ ಯಾವ ಪಿಕ್ಚರು?
ಇನ್ನೂರು ಪಿಕ್ಚರಲ್ಲಿದೆ. ಎಲ್ಲ ವಿಜಯ್ ವಿಕ್ರಮ್ ಇದೆ, ಶ್ರೀಮಂತರ ಮಗಳಿದೆ, ರಾಜ ರಾಜಾದಿ ರಾಜ ಇದೆ, ಮುತ್ತಣ್ಣ ಇದೆ.
ಹಾ ಓ, ಮುತ್ತಣ್ಣದಲ್ಲಿ ಬರೋ ಡ್ರಮ್ ಪ್ಲೇಯರ್ಸ್ ಎಲ್ಲ ನಿಮ್ಮ ಟೀಮಾ?
ಹೌದೌದು, ಮುತ್ತಣ್ಣ ಪಿ ಪಿ ಊದುವ ಅದೆಲ್ಲ ನಮ್ಮದೇ.
ಮುತ್ತಣ್ಣ ಕಣೆ ಇವಾಗ. ಹಾ
ಅದು ಸಾಂಗ್ ಮಾಡಿರೋರು ಬೇರೆಯವರು, ಹಂಸಲೇಖ ಅವ್ರು ಮಾಡಿರೋದು.
ಗೊತ್ತಾಯ್ತು. ಹಾ
ನಾವು ಅದು ಡಬ್ ಮಾಡ್ಕೊಂಡು ಇವಾಗಲೂ ನಡೀತಾ ಇದೆ. ನಿನ್ನೆ ಹೋಗಿದ್ದು ಪ್ರೋಗ್ರಾಮ್ ಅದು ಕೇಳ್ತಾರೆ.
ಮುತ್ತಣ್ಣ ಪೀಪಿ ಊದುವ.
ಸರ್, ಹಿಂದ್ಗಡೆ ಶಿವಣ್ಣ ಅವ್ರ ಹಿಂದ್ಗಡೆ ಇರೋಲ್ಲ ನೀವೇ, ನಿಮ್ಮ ಟೀಮು?
ಹೌದು, ಇದೆ. ಹಿಂದಿ ಹಿಂದಿ ಪಿಕ್ಚರಲ್ಲೂ ಮಾಡಿದ್ವಿ, ಮತ್ತು ಮಲಯಾಳಂ ಪಿಕ್ಚರಲ್ಲೂ ಮಾಡಿದ್ವಿ.
ಹಾಂ,
ಆಮೇಲೆ ತೆಲುಗು ಪಿಕ್ಚರಲ್ಲಿ ನಾಗಾರ್ಜುನ ನಾಗಾರ್ಜುನ ಪಿಕ್ಚರಲ್ಲಿ ನಿರಂತರಂ ಅಂತ ಬೆಂಗಳೂರು ಪ್ಯಾಲೇಸಲ್ಲಿ ಪ್ರೋಗ್ರಾಮ್ ನಮ್ಗೆ ಜಾಸ್ತಿ ಇರುತ್ತೆ. ಮೈನ್ ಪ್ಯಾಲೇಸಲ್ಲಿ ಇರುತ್ತೆ, ಮದುವೆಗಳಿರುತ್ತೆ, ಮತ್ತು ಕಾರ್ಯಕ್ರಮಗಳು ಮಾಡ್ತಾರಲ್ಲ ಅದೆಲ್ಲ ಇರುತ್ತೆ.
ಪ್ಯಾಲೇಸಲ್ಲಿ ಇರ್ತದೆ. ಏನು ಪ್ರೋಗ್ರಾಮ್? ಮದುವೆಗಳು
ಆಮೇಲೆ ಮೈಸೂರು ಮಹಾರಾಜಾಗೂ ನಾವು ಐವತ್ತು ವರ್ಷ ಅಲ್ಲಿ ಮಾಡಿ ಬಾರಿಸಿದ್ದೀವಿ.
ಇಲ್ಲಿ ಪ್ಯಾಲೇಸಲ್ಲಿ?
ಪ್ಯಾಲೇಸ್ ಮೆರವಣಿಗೆ ಮಾಡ್ತಾರಲ್ಲ ಸರ್ ದಸರಾದು, ದಸರಾ ಕಾರ್ಯಕ್ರಮ ಇರುತ್ತೆ, ಎಲ್ಲ ಮೈಸೂರೆಲ್ಲ ಸುತ್ತಾರೆ.
ಮೈಸೂರಲ್ಲಿ.
ಆವಾಗ ಐವತ್ತು ವರ್ಷ ನಾವು ಬಾರಿಸಿದ್ವಿ. ಇವಾಗ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಅಲ್ಲೇ ಬ್ಯಾಂಡ್ ನಮ್ಮ ಥರನೇ ಇನ್ನೊಬ್ರು ಬ್ಯಾಂಡ್ ಇರೋದಕ್ಕೋಸ್ಕರ ಅವರು ಅಲ್ಲೇ ಮಾಡ್ತಾರೆ. ಭಾಳ ರಿಸ್ಕ್ ಅದು. ಬೆಳಗ್ಗೆ ಎಂಟು ಗಂಟೆಗೆ ಹೊರಟ್ರೆ ಮಾರನೇ ದಿನ ಹತ್ತು ಗಂಟೆ ಆಗುತ್ತೆ ಅದು. ಅಷ್ಟು ಅವರು ರೌಂಡಿಂಗ್ ಮಾಡ್ತಾರೆ. ಅದು ಈ ಕಾಲದ ಮನುಷ್ಯರು ಯಾರೂ ಹಂಗೆ ಮಾಡೋಕ್ಕಾಗಲ್ಲ. ಊಟ ತಿಂಡಿದೆಲ್ಲ ಶಕ್ತಿ ಕಮ್ಮಿ ಆಯಿತು, ಮನುಷ್ಯರೂ ಕಮ್ಮಿ ಆಯಿತು. ಎರಡು ಅವರ್ ಮೂರು ಅವರ್ ಮಾಡ್ತೀವಿ, ನಾಲ್ಕು ಅವರ್ ಸ್ವಲ್ಪ ರೆಸ್ಟ್ ಎತ್ಕೊಂಡು ಹಂಗೆ ಹಿಂಗೆ ಮಾಡಿಕೊಂಡು. ಇವಾಗ ಮೊನ್ನೆ ಗಣಪತಿಗೆಲ್ಲ ಮಾಡಿದ್ವಿ. ತಿಂಗಳಿಗೆ ಒಂದು ಮೂವತ್ತು ಮೂವತ್ತೆರಡು ಬರೋದು. ಇವಾಗೆಲ್ಲ ಅದೇನೋ ಶಾಸ್ತ್ರ ಎಲ್ಲ ನೋಡ್ತಾ ಇದ್ದಾರೆ, ಕಾರ್ಯಕ್ರಮ ಎಲ್ಲ ಸ್ವಲ್ಪ ಕಮ್ಮಿ ಆಯಿತು. ಒಂದು ಹದಿನೈದು ಹದಿನಾರು ಮಾಡಿದ್ವಿ. ಎಂಬತ್ತು ವರ್ಷ ಮುಂಚೆ ಏನಿದ್ದಿಲ್ಲ ಸರ್, ಎಲ್ಲ ಬಡತನ ಅದು.
ಹಾಂ,
ಬರೀ ಈ ಯಾರನ್ನ ಸತ್ತೋದ್ರೆ ಗಿತ್ತೋದ್ರೆ ಎಣಕ್ ಗಿಣಕ್ ಬಾರಿಸ್ಕೊಂಡು ಹಂಗೆ ಹಿಂಗೆ ಮಾಡಿಕೊಂಡು ಟಮಟೆ ಗಿಮಟೆ ಹೊಡ್ಕೊಂಡು ಹೋಗಿದ್ರು.
ತಮಟೆ ಹೊಡ್ಕೊಂಡು ಹೋಗೋರು.
ಈ ಬ ಬ್ರಾಸ್ ಬ್ಯಾಂಡ್ ಅಂತ ಮಾಡಿದ್ದು ನಮ್ಮ ಅಪ್ಪ ಅವರು, ಬೆಂಗಳೂರು ಫಸ್ಟು.
ಬೆಂಗಳೂರು ಫಸ್ಟು.
ನೀವೆಲ್ಲ ಎಲ್ಲಿ ಬೇಕಾದರೂ ಕೇಳ್ಕೊಳ್ಳಿ, ಇಲ್ಲಿಂದಾನೇ ಆಗಿರೋದು.
ಹಾಂ ಹಾಂ, ಓಕೆ.
ಆಮೇಲೆ ಇಂಗ್ಲೀಷ್ ಬ್ಯಾಂಡೆಲ್ಲ ಇವಾಗ ಮೈಸೂರಲ್ಲಿ ಪ್ಯಾಲೇಸ್ ಬ್ಯಾಂಡೆಲ್ಲ ಇದೆ, ಅದು ಇನ್ನೂರು ವರ್ಷ ಮುಂಚೆಂದ್ರಿಂದ ಇದೆ. ಅವರು ಯಾರು ರೋಡಲ್ಲಿ ಬಂದು ಬಾರಿಸಲ್ಲ, ಅವರೆಲ್ಲ ನೊಟೇಷನ್ ಇರುತ್ತೆ, ಕುತ್ಕೊಂಡು ಜಗದಲ್ಲಿ ಬಾರಿಸ್ತಾರೆ ನೋಡ್ಕೊಂಡು ನೋಡ್ಕೊಂಡು.
ಅದು ಪೊಲೀಸ್.
ನಾವು ಬ್ಯಾಕ್ ಮಾಡ್ಕೊಂಡು ಬಾರಿಸ್ತೀವಿ.
ಹ್ಞೂ, ನೀವು ಮೈಂಡಲ್ಲಿ ಇಟ್ಕೊಂಡು ಬರ್ಸ್ತೀರಿ.
ಮೈಂಡಲ್ಲಿ ನಾವು ಇಲ್ಲಿ ಕೇಳ್ತೀವಿ, ರಿಹರ್ಸಲ್ ಬಾರಿಸ್ತೀವಿ, ಬಾರಿಸಿ ಕರೆಕ್ಟಾಗಿ ನೋಡಿಕೊಂಡು ರಿಹರ್ಸಲ್ ಮಾಡಿಕೊಂಡು ರೋಡಲ್ಲಿ ನಾವು ಎಲ್ಲರಿಗೂ ಹೇಳ್ಕೊಟ್ಟು ಬಾರಿಸ್ಕೊಂತೀವಿ. ಹಾಂ, ನ್ಯಾಷನಲ್ ಅಂತ ಅಂತಾರಲ್ಲ, ಜನಗಣ ಮನಗಣ ಅದು ಬಾರಿಸ್ತೀವಿ.
ಹ್ಞೂ,
ಮತ್ತು ದೇಶಭಕ್ತಿ ಗೀತೆ ಒಂದು ನಾಲ್ಕು ನಾಲ್ಕೈದು ಅದು ಬಾರಿಸ್ಬಿಟ್ಟು ಮಾರ್ಚ್ ಪಾಸ್ಟ್ ಅದೆಲ್ಲ ಬರುತ್ತೆ ಸರ್, ಅದೆಲ್ಲ ಬಾರಿಸ್ತೀವಿ ಬಾರಿಸ್ತೀವಿ.
ಬರ್ಸರ್. ಎಷ್ಟು ಪ್ರೋಗ್ರಾಮ್ ಆಗಿರ್ಬೇಕು ಇಲ್ಲಿವರೆಗೆ?
ಹೇಳೋಕ್ಕಾಗಲ್ಲ ಸರ್, ಎಂಬತ್ತು ವರ್ಷ ಅಂದರೆ ಎಷ್ಟು ಪ್ರೋಗ್ರಾಮ್ ಆಗಿದೆ ಗೊತ್ತಿಲ್ಲ, ಲಕ್ಷಾಂತರ. ನಾವು ಭಾಳ ಬಡತನದಲ್ಲಿದ್ದವರು, ಮನೇನೂ ಗತಿ ಇಲ್ಲ, ಆ ಥರ ಇದ್ದವರು.
ಒಂದು ಲಕ್ಷ ಮಾಡಿದ್ರು.
ಅಪ್ಪ ಅವರು ಇಲ್ಲಿ ಇಂಪ್ರೂವ್ ಮಾಡಿ, ಇಲ್ಲ ಅಂದರೂ ಎಷ್ಟು ಕೋಟಿ ರೂಪಾಯಿ ಸಂಪಾದಿಸ್ತಾರೋ ಅವ್ರಿಗೆ ಗೊತ್ತಿಲ್ಲ, ಅಷ್ಟು ಸಂಪಾದಿಸಿದ್ದಾರೆ. ಇಲ್ಲಿ ಕೆಲಸದವ್ರಿಗೆಲ್ಲ ಮೂವತ್ತೆರಡು ಮನೆ ಅವ್ರು ಕೊಟ್ಟಿದ್ದಾರೆ ಫ್ರೀಯಾಗಿ. ಚಿಕ್ಕದು ಅವಾಗ ಐವತ್ತು ವರ್ಷ ಮುಂಚೆಲ್ಲ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತೊಗೊಂಡಿರೋ ಮನೆ. ಅವ್ರು ಕೆಲಸ ಮಾಡ್ತಾನೆ ಇರ್ತಾರಲ್ಲ, ಇವಾಗ ಅವ್ರ ವಯಸ್ಸಾಯಿತು, ಆಗಲ್ಲ ಅವ್ರ ಕೈಲಿ, ಅವ್ರವ್ರು ಮಾಡ್ಕೊಂಡು ತಿನ್ನೋಕ್ಕೆ ಕೊಟ್ಬಿಟ್ಟಿದ್ದಾರೆ. ಹುಡುಗರು ಯಾರು ಒಳ್ಳೆ ಅಭ್ಯಾಸ ಇದ್ದವರು ಇದ್ದಾರೆ, ಕೆಟ್ಟ ಅಭ್ಯಾಸ ಇದ್ದವರು ಅರ್ಧದಲ್ಲೇ ಅರ್ಧದಲ್ಲೇ ಹೋಗಿ ಮಶಾಣ ಸೇರಿದ್ದಾರೆ.
ಓ, ಚಟ ಇದ್ರೆ ಕಷ್ಟ ಇಲ್ಲಿ.
ಎಲ್ಲ ಸರ್, ಎಲ್ಲ ಬಿಸ್ನೆಸ್ ಅಷ್ಟೇ, ಈ ಬಿಸ್ನೆಸ್ ಅಂತ ಅಲ್ಲ. ಮತ್ತು ನಮ್ಮ ಬ್ಯಾಂಡಲ್ಲಿ ಮಾತ್ರ ನಾವು ಸಾಯ್ತಾರೆ, ಟೈರ್ನವರು ಸತ್ತಿದ್ದಾರೆ, ಆಟೋವ್ರು ಸತ್ತಿದ್ದಾರೆ.
ಇಂಜಿನಿಯರು ಸಾಯ್ತಾನೆ ಕುಡಿದ್ರೆ,
ಮತ್ತೇನು ಕುತ್ಕೊಂಡು ಕುತ್ಕೊಂಡೆ ಹಾರ್ಟ್ ಅಟ್ಯಾಕ್ ಬಂದ್ಸತ್ತ. ಅವ್ನಿಗೇನು ಅವ್ನಿಗೆ ಅವನು ಅವನ ಹತ್ರ ಏನು ಅಭ್ಯಾಸನೇ ಇಲ್ಲ.
ಕುಂತ್ ಕಡೆ ಸತ್ತೋಗ್ಬಿಡ್ತಾನೆ,
ಹಾಂ, ಎಷ್ಟೋ ಜನ ಇವಾಗ ಎಪ್ಪತ್ತೆಂಬತ್ತು ವರ್ಷದಿಂದ ಕುಡಿತಾನೆ ಇದ್ದಾರೆ, ಅಣ್ಣನ ಮಕ್ಕಳು ಸಾಯ್ತಾ ಇಲ್ಲ. ನಿಮಿಟ್ ಸರ್, ಅದು ನಿಮಿಟ್ ದಾಟಿ ಹೋದರೆ ಎಲ್ಲನೂ ವಿಷಾನೇ.
ಎಂಥದ್ದು ಹೊಡೀತದೆ.
ಊಟನೂ ಅಷ್ಟೇ, ಜಾಸ್ತಿ ಊಟ ಮಾಡಿದ್ರೆ ವಾಂತಿ ಬರುತ್ತೆ, ಎದೆ ಆ ಥರನೇ.
ಬಟ್ ಇದು ನಿಮ್ಮ ಸುಖವಾಗಿಟ್ಟಿದೆ ಸಂಗೀತ.
ಹೌದು, ಸಂಗೀತ ಇಕ್ಕಿದೆ, ನಾವು ಮಾಡ್ಕೊಂಡು ಬರ್ತೀವಿ. ಅದೇ ಒಳ್ಳೆ ಅಭ್ಯಾಸದಿಂದ ಇರೋದಕ್ಕೆ ನಾವು ಇಲ್ಲಿ ಉಳ್ಕೊಂಡಿದ್ವಿ.
ಸರ್, ನೀವು ಯಾವ ರಿಕಾರ್ಡ್
ಕ್ಲಾರನೆಟ್
ಕ್ಲಾರಿನೆಟ್ ಯಾವ ದೇಶದ ಇದು ಇನ್ಸ್ಟ್ರೂಮೆಂಟು?
ನೀವು ಯಾವ ರೆಕಾರ್ಡ್ ಕೇಳ್ತೀರೋ ಆ ರೆಕಾರ್ಡ್ ಬಾರಿಸ್ತಾರೆ.
ಇದು ಪ್ಯಾರಿಸ್ ಸರ್, ಇದು ಪ್ಯಾರಿಸ್ದು.
ಪ್ಯಾರಿಸ್ದು.
ಆವಾಗ ಒಂದು ನೂರೈವತ್ತು ರೂಪಾಯಿ ತೊಗೊಂಡಿರ್ತಾರೆ, ಇವಾಗ ಅರವತ್ತು ಸಾವಿರ ರೂಪಾಯಿ ಕೊಟ್ಟರು ಇಲ್ಲ ಸರ್.
ಎಷ್ಟು ವರ್ಷ ಹಳೇದು?
ಆಯಿತು, ಅಂಬ ಐವತ್ತು ಅರವತ್ತು ವರ್ಷ ಮೇಲೆ ಆಗಿರ್ಬೇಕು. High tech piece. ಇಲ್ಲಿರೋ ವಸ್ತು ಎಲ್ಲ ನಾವು ಧರ್ಮಸ್ಥಳಕ್ಕೆ ಮ್ಯೂಸಿಯಮಲ್ಲಿ ಇಕ್ಕಿದ್ದೀವಿ ಅಪ್ಪ ಅವ್ರದ್ದು.
ಹಾಂ ಹಾಂ,
ಅದೆಲ್ಲ ನಿಂತ್ಕೊಂಡು ಬಾರಿಸೋದು, ಅಷ್ಟು ದೊಡ್ಡ ದೊಡ್ಡ ವಸ್ತುಗಳೆಲ್ಲ ಇತ್ತು. ಇವಾಗ ಯಾರಿಗೂ ಶಕ್ತಿ ಇಲ್ಲ ಸರ್ ಅಷ್ಟು, ಎಲ್ಲ ಲೈಟ್ ವೆಯ್ಟ್. ಫಸ್ಟು ಬೂಟು ಹೆಂಗೆ ಗಟ್ಟಿ ಹಾಕ್ಕೊಂಡು ಬರ್ತಾರೆ, ಇವಾಗೆಲ್ಲ ಅದನ್ನು ಲೇಸನ್ನು ಕಟ್ಟಲ್ಲ, ಹಿಂಗೆ ಹಾಕ್ಕೊಂಡು ಬರ್ತಾರೆ ಇವಾಗ
ಗಟ್ಟಿ ಇರೋವು, ಲೈಟ್ ವೇಟು. ಹೌದು,
ಸರ್. ಇದೇನಂದರೆ ಒಬ್ಬರ ಭಾಷೆ ಅಷ್ಟು, ಹಾಂ, ಎಲ್ಲ ತಾಳ ಮ್ಯಾಗ ಎಲ್ಲ ಬರಬೇಕು, ಅದೆಲ್ಲ ಬೀಟ್ ಇರಬೇಕು.
ಮಜಾ ಬರಲ್ಲ ಗುಂಪಲ್ಲಿ. ಕರೆಕ್ಟ್, ಅದಕ್ಕೆ ಬ್ಯಾಂಡು ಬೀಟ್ ಇರಬೇಕು. ಹಾಂ,
ಇವಾಗ ನೀವು ಬಾರ್ಸ್ ಅಂತ ಹೇಳಿದ್ಕೆ ನಾನು ನಿಮಗೂ ನೀವು ನೀವು ನಿಮ್ಗೊಂದು ಮರ್ಯಾದೆ ಕೊಟ್ಟು ನಾನು ಬಾರಿಸ್ದೆ ಅಷ್ಟೇ ಸರ್.
ಸ್ಯಾಂಪಲ್ ಬರ್ಸಿದ್ದು
ಓಕೆನಾ ಸರ್?
ಒಂದು ರಾಜ್ಕುಮಾರ್ ಒಂದು ಹಾಡು.
ಎಲ್ಲ ಬಾರಿಸ್ ನೀವು.
ಗ್ರೇಟ್.